ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂಘಟನೆ ವತಿಯಿಂದ ರಾಜ್ಯ ಹಾಗೂ ಜಿಲ್ಲಾ ಮತ್ತು ತಾಲೂಕಾ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಕಲಬುರಗಿಯಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯ ಅಧ್ಯಕ್ಷರಾದ ಮಹೇಶ್ ಹುಬ್ಬಳ್ಳಿಯವರು, ಕಲ್ಯಾಣ ಕರ್ನಾಟಕದಲ್ಲಿ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದಲ್ಲಿ ನಮ್ಮ ಸಂಘಟನೆಯನ್ನು ಬಲಪಡಿಸಬೇಕಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾಗಿ ವಿಠ್ಠಲ್ ಗೋಳ, ರಾಜ್ಯ ಉಪಾಧ್ಯಕ್ಷರಾಗಿ ಮಾಂತೇಶ್ ತಳವಾರ್, ಜಿಲ್ಲಾ ಉಪಾಧ್ಯಕ್ಷರಾಗಿ ಶ್ರೀಕಾಂತ್ ಕೆಂಗೇರಿ, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿಯಾಗಿ ಮನೋಜ್ ಹಿರೋಳಿ ಹಾಗೂ ಸುನೀತಾ ಪುಲೆ, ಚಿತ್ತಾಪುರ ತಾಲೂಕಾ ಅಧ್ಯಕ್ಷರಾಗಿ ಅರುಣ್ ಕುಮಾರ್ ಚಿಂಚನಸೂರ್, ಆಳಂದ ತಾಲೂಕಾ ಅಧ್ಯಕ್ಷರಾಗಿ ರಮೇಶ್ ಪಾತ್ರೆ, ಕಲಬುರಗಿ ನಗರ ಘಟಕ ರವಿ ನಾಯಕ್, ಕಲಬುರಗಿ ತಾಲೂಕಾ ಅಧ್ಯಕ್ಷರಾಗಿ ಗೀತಾ, ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಜೈಭೀಮ್ ದೇವಮ್ಮ ಹುಲಿಮನಿ, ರಾಜ್ಯ ಉಪಾಧ್ಯಕ್ಷರಾದ ನಾಗಲಾಂಬ ಸಂಜಯ್ ಕಪೂರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಚಲವಾದಿ ಇವರೆಲ್ಲರ ನೇತೃತ್ವದಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ಮತ್ತು ಎಜುಕೇಷನ್ಗೆ ಕೊಳ್ಳಿ ಪೆಟ್ಟು ಬಿತ್ತದ ಮುಂದೆ ನಮ್ಮ ಮಕ್ಕಳು ಎಜುಕೇಷನ್ ಮಾಡ್ತಕ್ಕಂಥವ್ರು ಮುಂದೆ ಹೆಂಗೆ ಬರ್ಲಿಕ್ಕೆ ಸಾಧ್ಯ ಅದ?
ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಕಲಬುರಗಿ.
ಮತ್ತು ಚಿತ್ತಾಪುರ ತಾಲೂಕಾ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರ ಕೊಡೋದ್ರ ಮುಖಾಂತರ ಮತ್ತು ನೂತನವಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಬೇಕನ್ನೋ ದೃಷ್ಟಿಯಿಂದ ಇವತ್ತ ತುರ್ತು ಸಭೆ ಕಟ್ಟಿದ್ದೀವಿ. ಇದು ತುರ್ತು ಸಭೆ ಹೋದ ಸಂಡೆನೇ ಇಡಬೇಕಾಗಿತ್ತು. ಸ್ವಲ್ಪ ಮಳೆ ಗಾಳಿ ಧೂಳಿ ಹೆಚ್ಚಿಗೆ ಇರಲಿಲ್ಲ, ಭಾಳ ಜನರಿಗೆ ವೈರಲ್ ವೈರಲ್ ಇನ್ಫೆಕ್ಷನ್ ಆಗಿ ಇವೊಂದು ನನಗೆ ಹಿಡ್ಕೊಂಡು ಎಲ್ಲರಿಗೆ ಕೆಮ್ಮ, ನೆಗಡಿ, ಜ್ವರ, ಉರಿಕೆ ಎಲ್ಲರೂ ಬಂದ್ಬಿಟ್ಟಾವ. ಹೀಗಾಗಿ ಕೆಲವರು ಬರ್ಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಆದಷ್ಟು ಮಟ್ಟಿಗೆ ಹೀಗೆ ಬಿಸಿಲು ಹೆಚ್ಚಿಗಿರೋದ್ರಿಂದ ಸ್ವಲ್ಪ ಬರ್ಲಿಕ್ಕೆ ಎಲ್ಲರಿಗೆ ಅವಕಾಶ ಆಗ್ತದ. ಯಾಕಂದ್ರೆ ಪದೇ ಪದೇ ಮೀಟಿಂಗ್ ಕರೆದ್ರಿಂದ ಎಲ್ಲರಿಗೆ ಮೀಟಿಂಗ್ ಬರ್ಲಕ್ಕೆ ಕೂಡ ಕೆಲವರಿಗೆ ಬೇಸರ ಆಗ್ಲತ್ತದ. ದಯವಿಟ್ಟು ಯಾರು ಬೇಸರ ಬೇಜಾರ ವ್ಯಕ್ತಪಡಿಸಬೇಡ್ರಿ. ಯಾಕಂದ್ರೆ ಇದು ಸಮಾಜ, ಸಮುದಾಯ, ಜನಾಂಗ ಕಟ್ಟುವಂಥ ಕೆಲಸ ಆಗಿರೋದ್ರಿಂದ ನಾವು ಕೂಡ ಅಧ್ಯಕ್ಷ ಆದ ನಂತರ ಇಪ್ಪತ್ತೆರಡು ಜಿಲ್ಲೆಗಳನ್ನು ಮತ್ತು ಇಪ್ಪತ್ತೆರಡು ಜಿಲ್ಲೆ ತಾಲೂಕುಗಳನ್ನು ಈಗಾಗಲೇ ನಾವು ರಾಜ್ಯ ಬಾಡಿದ ಎಲ್ಲ ಪದಾಧಿಕಾರಿಗಳು ಸೇರಿ ರಚನೆ ಮಾಡಿದ್ದೇವೆ, ಕಟ್ಟಿದ್ದೇವೆ. ಅದರ ಅದ್ರಾಗ ಎಸ್ಪೆಷಲಿ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಸ್ವಲ್ಪ ಬಲಿಷ್ಠ ಮಾಡಬೇಕನ್ನೋ ದೃಷ್ಟಿಯಿಂದ ಪುನರ್ರಚನೆ ತಾಲೂಕಾ ಘಟಕಗಳನ್ನು ಪುನರ್ರಚನೆ ಮಾಡುವಂಥ ಕಾರ್ಯಕ್ಕೆ ಕೈ ಹಾಕಿದ್ದೇವೆ. ಅದಕ್ಕೆ ಎಲ್ಲ ಸಂಘದ ಪದಾಧಿಕಾರಿಗಳು, ಸರ್ವ ಸದಸ್ಯರು ಮತ್ತು ಎಲ್ಲ ಎಂಬತ್ತ ನಾಲ್ಕು ಇಲಾಖೆಯ ಎಲ್ಲ ನೌಕರರ ಬಾಂಧವರು ನಮಗೆ ಸಾಥ್ ಕೊಡಬೇಕು, ಬೆಂಬಲ ಕೊಡಬೇಕು, ಮತ್ತು ನಮ್ಮ ಜೊತೆ ಕೂಡಿ ಕೆಲಸ ಮಾಡಬೇಕಂತ ಹೇಳೋದ್ರ ಸಲುವಾಗಿ ಈ ಸಭೆಯನ್ನು ಆಯೋಜಿಸಿದ್ದೀವಿ. ಈ ಸಭೆಗೆ ಯಾಕಪ್ಪ ಅಂದ್ರೆ ನಾವು ಬೆಳಗ್ಗೆಯಿಂದ ಸಾಯಂಕಾಲ ಅಂದ್ರೆ ನಮಗೆ ಸಿಗದೆ ಎರಡು ಮೂರು ದಿನ ಸುಟ್ಟಿ ಸಿಗ್ತಾವೆ. ಕೆಲವರು ಫ್ಯಾಮಿಲಿ ಟೂರು, ಪಿಕ್ನಿಕ್ ಆ ಕಡೆ ಈ ಕಡೆ ಹೋಗ್ತಿರ್ತಾರೆ. ಕೆಲವೊಬ್ರು ಮನ್ಯಾಗ ಫಂಕ್ಷನ್, ತೊಟ್ಟಲ್ ಕಾರ್ಯಕ್ರಮ, ಲಗ್ನ, ಹೆಂಗೆ ಕೆಲವೊಂದು ನಡೀತಿರ್ತಾವೆ. ಹಿಂಗಾಗಿ ಬರ್ಲಕ್ಕೆ ಆಗೋದ್ರಿಂದ ಸ್ವಲ್ಪ ಇಪ್ಪತ್ನಾಲ್ಕು ತಾಸಿನಾಗ ಒಂದು ತಾಸ್ರೆ ನಮ್ಮ ಸಮಾಜ, ಸಮುದಾಯ, ಸಂಘಕ್ಕೆ ಟೈಮ್ ಕೊಡ್ರಿ ಅನ್ನೋಂಥ ಕೆಲಸ ಎಲ್ಲ ನೌಕರ ಬಾಂಧವರು ಮಾಡಬೇಕಾದ ಅವಶ್ಯಕತೆ ಇದೆ. ಯಾಕಂದ್ರೆ ಈಗ ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಕರ್ನಾಟಕ ರಾಜ್ಯನಾಗ ಕಾಂಗ್ರೆಸ್ ಸರ್ಕಾರ ನಮ್ಮ ಫೇವರ್ನಾಗ ಇದೆ ಅಂತ ನಾವು ಅದು ನಮ್ಮ ಫೇವರ್ನಾಗ ಅದನ್ನೂ ಬಿಟ್ಟೋದು ಎರಡನೇ ವಿಷಯ.
ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ತಮ್ಮೆಲ್ಲರಿಗೂ ಜೈ ಭೀಮ್. ನನ್ನ ಸಂಘದ ಪರವಾಗಿರ್ತಕ್ಕಂಥ ನನ್ನೊಂದೆರಡು ವೈಯಕ್ತಿಕ ಅನಿಸಿಕೆಗಳನ್ನು ನಾನು ಈ ಸಂದರ್ಭದಲ್ಲಿ ಎಲ್ಲರೆದುರು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬಸ್ತೆ ಬಸ್ತೆ ಬಸ್ತಿ ಬಂತಾ ಹೈ, ಬಂತೆ ಬಸ್ತೆ ದೇಶ್ ಬಂತಾ ಹೈ. ಹಂಗೆ ಕಟ್ತಾ ಕಟ್ತಾ ಈ ಸಂಘ ಕೂಡ ಉನ್ನತ ಸ್ಥಾನದಲ್ಲಿ ಹೋಗ್ಬೇಕು. ಯಾವತ್ತೂ ಒಂದೇ ದಿನಕ್ಕೆ ಯಾವುದು ಸಂಘ ಸಂಸ್ಥೆಗಳು ಹುಟ್ಟಾಕಲ್ಲ. ಈ ಸಂಘಕ್ಕೆ ಸುಮಾರು ಎಪ್ಪತ್ತೈದು ವರ್ಷಗಳ ಇತಿಹಾಸ ಇದ್ರೂ ಕೂಡ ಇಲ್ಲಿವರೆಗೂ ಒಂದು ಬಲಿಷ್ಠವಾದ ಸಂಘ ರೆಡಿ ಆಗಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಾನು ಕಳೆದ ಏಳು ವರ್ಷಗಳಿಂದ ಚಿತ್ತಾಪುರ ತಾಲೂಕಿನಲ್ಲಿ ಒಬ್ಬ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಶುರು ಜಾಯಿನ್ ಆದಾಗ ನನಗೇನು ಅನ್ನಿಸ್ತಪ್ಪ ಅಂದ್ರೆ, ಎಲ್ಲಾ ಸಂಘಟನೆಗಳವ ನಮ್ಮ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಂಘಟನೆಗಳು ನಮ್ಮ ಚಿತ್ತಾಪುರ ತಾಲೂಕದಾಗ ಬಹಳ ಬಲಿಷ್ಠ ಇಲ್ಲ, ಪ್ರಭಾವಶಾಲಿ ಇಲ್ಲಪ್ಪ ಅಂತಕ್ಕಂಥ ಕೊರಗು ಯಾವಾಗಲೂ ಮನಸ್ಸಲ್ಲಿ ಇರ್ತಿತ್ತು. ಅದೇ ನಿಟ್ಟಿನಲ್ಲಿ ಅರುಣ್ ಕುಮಾರ್ ಸರ್ ಅವ್ರ ನೇತೃತ್ವದಲ್ಲಿ ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ಒಂದು ಬಲಿಷ್ಠ ಸಂಘ ನಿರ್ಮಾಣ ಆಗ್ತಾ ಇದೆ. ಆ ಸಂಘಕ್ಕೆ ನಾವೆಲ್ಲರೂ ತನುಮನ ಧನದಿಂದ, ಮಂಡಾಳ ಸರ್ ಹೇಳಿದ ಹಾಗೆ ತನುಮನ ಧನದಿಂದ ಆ ಸಂಘಕ್ಕೆ ನಮ್ಮ ಸಮಯವನ್ನ ಹಾಗೂ ನೀಡಿರ್ತಕ್ಕಂಥ ಸೇವೆಯನ್ನ ನಾವು ಸಂಘಕ್ಕೆ ಒದಗಿಸಿ, ನಮ್ಮೆಲ್ಲರಲ್ಲಿ ಮೇನ್ ಇರ್ತಕ್ಕಂಥ ಪಾಯಿಂಟ್ ಆಫ್ ವ್ಯೂ ಏನಂದ್ರೆ ನಾವೆಲ್ಲರೂ ಯೂನಿಟಿ ಯೂನಿಟಿಯಿಂದ ಕೆಲಸ ಮಾಡಿದ್ರೆ ಆ ಸಂಘ ಸಂಘಟನೆ ಮುಂದುವರಿಯಕ್ಕೆ ಸಾಧ್ಯ ಆಗ್ತದೆ. ಸಂಘದಲ್ಲಿ ಎಲ್ಲರೂ ಅಧ್ಯಕ್ಷನೇ ಆದ್ರೆ ಕೆಲಸ ಮಾಡೋರು ಯಾರು? ಎಲ್ಲರೂ ಪ್ರಧಾನ ಕಾರ್ಯದರ್ಶಿನೇ ಆದ್ರೆ ಸದಸ್ಯರಾಗಿ ಸಂಘವನ್ನ ಮುನ್ನ ನಡೆಸೋರು ಯಾರು? ಎಲ್ಲರೂ ನಂಗೆ ಅಧ್ಯಕ್ಷನೇ ಬೇಕು, ಪ್ರಧಾನ ಕಾರ್ಯದರ್ಶಿ, ಅಧ್ಯಕ್ಷ ಸ್ಥಾನ, ಪ್ರಧಾನ ಕಾರ್ಯದರ್ಶಿ ಸ್ಥಾನ ಅವ್ರು ಹೆಚ್ಚಿನ ಸಮಯವನ್ನ ಕೊಟ್ಟು ಆ ಸಂಘವನ್ನ ಮುನ್ನಡೆಸ್ತಕ್ಕಂಥ ಚಾಕಚಕ್ಯತೆ ಅವ್ರ ಹತ್ರ ಇರ್ತದೆ. ಎಲ್ಲರ ಬಲ್ಲೂ ಯಾವ್ದಾದ್ರು ಒಂದು ಪವರ್ ಇದೇ ಇರ್ತದ, ಅವ್ರು ಮಾಡೇ ಮಾಡ್ತಾರ. ಆ ಎಲ್ಲವನ್ನ ನಾವು ಸೇರಿ ಸಂಘವನ್ನ ದೊಡ್ಡದಾಗಿ ರಚನೆ ಮಾಡಿದೇವು ಅಂದ್ರೆ ಸಂಘಕ್ಕೆ ಹೆಸರು. ನಾವು ಸಂಘಕ್ಕಾಗಿ ಮೇನ್ ದುಡಿಬೇಕು, ವ್ಯಕ್ತಿಗಾಗಿ ಇಲ್ಲ ನಮ್ಮ ವೈಯಕ್ತಿಕ ಆಶೋತ್ತರಗಳ ಈಡೇರಿಕೆಗಾಗಿ ಕೆಲಸ ಮಾಡೋ ಸಂಘ ಅಲ್ಲ. ಈಗ ನಾವು ಕೆಲಸ ಮಾಡಿದೇವು ಅಂದ್ರೆ ನಮ್ಮ ಸಂಘಕ್ಕೆ ಎಸ್ ಸಿ ಎಸ್ ಟಿ ನೌಕರರ ಸಂಘ ಬಹಳ ಪ್ರಬಲ ಅದ ಅಂತ ನಾವು ಅದ್ರದ್ದು ಒಂದು ಭಾಗ ಆಗಿರ್ತೀವಿ, ಆ ಸಂಘಟನೆಯ ಭಾಗ ನಾವ್ ಇರ್ತೀವಿ. ಅದ್ರಾಗ ನಮ್ಮ ಸೇವೆ ಕೂಡ ಇರ್ತದ. ಅಲ್ಲಿ ಬರೀ ಅಧ್ಯಕ್ಷರ ಸೇವೆನೇ ಇರಲ್ಲ ಅಥವಾ ಬರೀ ಸದಸ್ಯರ ಸೇವೆ ಇರಲ್ಲ, ಎಲ್ಲರೂ ಸೇರಿ ನಾವು ಕೆಲಸ ಮಾಡಿದ್ದೇ ಆದ್ರ ಸಂಘಕ್ಕೆ ಒಂದು ಬಲ ಸಿಗ್ತದೆ. ಬರೀ ಮಾತಿಗೋಸ್ಕರ ಆಗಿರ್ತಕ್ಕಂಥ ಸಂಘ ಆಗದೆ ಕೆಲಸದ ಮುಖಾಂತರ ನಮ್ಮ ಸಂಘವನ್ನ ನಾವು ಇದು ಮಾಡ್ಬೇಕು. ಈಗ ನೋಡ್ರಿ, ಕೆಲವೊಂದ್ ಕಡೆ ಒಬ್ಬರದೇ ಅಂತಲ್ಲ, ನಾನು ವಾಸ್ತವ ಸಂಗತಿಗಳ ಕುರಿತು ಬಹಳ ಮಾತಾಡ್ತಿರ್ತೀನಿ. ವಾಸ್ತವ ಸಂಗತಿಗಳಂದ್ರೆ ಇಷ್ಟ ಮಾತಾಡ್ಬೇಕಾದ ವಾಸ್ತವ, ಸುಮ್ಮನೆ ಏನೋ ಒಂದಿರ್ತದ ಬೇರೆ ಏನೋ ಒಂದು ಮಾತಾಡೋದು ಬೇಡ. ಕೆಲವೊಂದು ಕಡೆ ಇಂಥ ಮೈಂಡ್ ಸೆಟ್ ನಮ್ಮ ಸರ್ಕಾರಿ ನೌಕರರು ಅಂದ್ರೆ ನಾವು S C S T belongs ಮಾಡ್ತೀವಿ ಅಂತ ಕೂಡ ಹೇಳ್ಕೊಳ್ಳಲ್ಲ ಎಷ್ಟೋ ಜನ. ಇದು ದಿನ ನಮ್ ಸತಿ ನಡೀತಾ ಇರ್ತದೆ. ನಾವ್ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರು ಅಂತ ಹೇಳ್ಕೊಳಕ್ ಆಗ್ಲಾರ್ದಂತ ಮನಸ್ಥಿತಿಗಳು ಇರೋರು ನಮ್ಮ ಹತ್ರ ಅದ. ಇನ್ನು ಕೆಲವೊಬ್ರು ಅರ ಎಷ್ಟೋ ಸ- ಅಭಿಮಾನ ಇರೋರ. ಇಲ್ಲಿ ಬರೇ ಅಭಿಮಾನ ಬರೇ ಮನಸ್ಥಿತಿ ಕೆಲ್ಸಕ್ಕೆ ಬರಲ್ಲ. ನಾವ್ ಏನ್ ಮಾಡ್ತೀವಿ ಈಗ ನೋಡ್ರಿ, ಒಬ್ಬ ಬಾಬಾ ಸಾಹೇಬ್ರು ನಮಗೋಸ್ಕರ ದುಡ್ದಿದ್ದಿಲ್ಲ ಅಂದ್ರೆ ನಾವೆಲ್ಲಿರ್ತಿದ್ವಿ? ನಾವ್ ಯೋಚನೆ ಮಾಡ್ಬೇಕಾಗಿತ್ತು. ಈಗ ಅವರು ನಮ್ಮಂಗ ಮನಿ ಸಂಸಾರ ಮಠ ಬರೇ ನಮ್ದಷ್ಟೇ ವೈಯಕ್ತಿಕ ನೋಡ್ಕೊಂಡ್ರಂದ್ರೆ ನಮ್ಮ ಸ್ಥಿತಿ ಏನಿರ್ತೈತಿ ಇವತ್ತಿನ ದಿನ? ಈಗ ಒಬ್ರು ಯಾರೋ ಅರಪ್ಪ ಖರ್ಗೆ ಸಾಬ್ರ ಅರ, ಅವ್ರೊಬ್ರೇ ನಮ್ಮ ಸಮಾಜಕ್ಕೆ ದುಡೀಲಿ ಅಂತಕ್ಕಂಥದ್ದು ನಮ್ಮ ಮನೋಭಾವನೆ ತಪ್ಪಲ್ಲ. ಯಾಕೆ ನಾವಿಲ್ಲ, ನಮಗ್ ಸರ್ಕಾರ ಅವ್ರಿಗೆ ಕೊಟ್ಟ ಅಷ್ಟೇ, ಅವ್ರಿಗೆ ಎಷ್ಟು ಅನುಕೂಲ ಕೊಟ್ಟ ನಮಗೂ ಅಷ್ಟೇ ಕೊಟ್ಟದ. ಆಗಿನ ಸಾಮಾಜಿಕ ಸನ್ನಿವೇಶದಲ್ಲಿ ಅವ್ರು ರಾಷ್ಟ್ರೀಯ ಮಟ್ಟದ ನಾಯಕರಾಗಿ ಬೆಳೆದಿರೋದೇ ನಮಗೊಂದು ದೊಡ್ಡ ಹೆಮ್ಮೆಯ ವಿಷಯ ಅದ. ಅದು ಬಿಟ್ಟು ಬೇರೆ ಅಪೇಕ್ಷೆನೆ ಮಾಡ್ಬಾರ್ದು ನಾವು ಅವ್ರಿಗೆ.